ನಾನು ಅಪ್ಪಂಗೆ ಹೇಳ್ತೀನಿ, ನನ್ನ ಆಟಕ್ಕೆ ಸೇರ್ಸ್ಕೊಳ್ಳಿಲ್ಲ. ಅವನ್ ಸೇರ್ಸ್ಕೊಳ್ದವ್ರೇನು ಕತ್ತೆ ಬಲ ಕುದುರೆ ಜುಟ್ಟು.
ರೀ, ನೆನ್ನೆ ಸ್ಯಾರಿ ಕೊಟ್ಟಿದ್ನಲ್ಲ ಐರನ್ ಮಾಡಕ್ಕೆ, ಮಾಡದ್ರಾ?
ಹಾ, ಹ್ಮ್, ರೆಡಿ ಆಗಿದೆ. ನೀವ್ ಹಾಕೊಂಡು ಸವಾರಿ ಮಾಡ್ಬೋದು. ಯಾಕಮ್ಮ, ಏನಾಯ್ತಮ್ಮ?
ಅಪ್ಪ, ಅವರು ನನ್ನ ಆಟಕ್ಕೆ ಸೇರ್ಸ್ಕೊಳ್ಳಿಲ್ಲ ಬಾಯ್ಸು.
ಯಾಕಂತೆ?
ಇದು ನಾನು ಹುಡುಗಿ ಅನ್ಬಿಟ್ಟು ಅವ್ರು ನನ್ನ ಬರ್ಬೇಡ ಹೋಗು ಅಂತ ಬೈದ್ಬಿಟ್ಟು ಕಳಿಸ್ಬಿಟ್ರು.
ಹಾ, ಹೌದಾ? ಹ್ಮ್. ಈಗ ಲೇ ಇವಳೆ, ಈಗ ಏನ್ ಮಾಡುವಂತೀಯ?
ಅಮ್ಮ, ನೀನ್ ಕೇಳ್ದೆ ನನ್ ಕೇಳು.
ಸರಿ, ಏನ್ ಮಾಡ್ಬೇಕ ಈಗ ನಾನು?
ನಂಗೀಗ ಅರ್ಜೆಂಟ್ ತಮ್ಮ ಬೇಕು, ತಮ್ಮ ಬೇಕು ನನ್ಗೆ.
ಏನ?
ಅದೇನ್ ಮಾಡ್ತೀರೋ ನನ್ಗೆ ಗೊತ್ತಿಲ್ಲ, ನನಗಂತೂ ತಮ್ಮ ಬೇಕು ಆಟಾಡಕ್ಕೆ.
ಅಲ್ಲ, ಅಂಗಡಿಲಿ ಏನೋ ಕಡಲೆ ಮಿಠಾಯಿ ಏನೋ ಕೇಳಿ ತಂದ್ಕೊಡ್ಬೋದು. ಇದಕ್ಕಿದ್ದಂಗೆ ತಮ್ಮ ಬೇಕು ಅಂದ್ರೆ ನಾನು ಎಲ್ಲಿಂದ ತಂದ್ಕೊಡ್ಲಿ? ನಾನು? ಮಗಳೇ, ನಾನೊಬ್ಬನೇ ಕೇಳಿದ್ರೆ ಹೆಂಗೆ? ನಿಮ್ಮ ಅಮ್ಮನ ಕೇಳು.
ಅಮ್ಮ, ನನ್ಗೆ ಆಟಾಡಕ್ಕೆ ತಮ್ಮ ಬೇಕು.
ಅದೆಲ್ಲ ಆಗಕ್ಕಿಲ್ಲ, ಒಬ್ಳೆ ಆಡ್ಕೊ ಹೋಗು.
ಹ್ಮ್, ಅದೇ ನನಗ್ ಗೊತ್ತಿಲ್ಲ ಅಮ್ಮ, ನನಗ್ ತಮ್ಮ ಬೇಕು ಅಂದ್ರೆ ತಮ್ಮ ಬೇಕು ಅಷ್ಟೇ.
ನೀನ್ ಹತ್ರ ಅಷ್ಟೇ ಬಿಟ್ರು ಅಷ್ಟೇ, ಆಗಕ್ಕಿಲ್ಲ ಅಂದ್ರೆ ಆಗಕ್ಕಿಲ್ಲ, ಆಡ್ಕೊ ಹೋಗು.
ಹಾ ಅಪ್ಪ ನೋಡಪ್ಪ, ಅಮ್ಮ ಒಪ್ತಾರೆ, ನೀನೇ ಏನಾದ್ರು ಹೇಳಪ್ಪ.
ಹೋಲಿ ಬಿಡು ಮಗ, ಒಪ್ಲಿ ಅಂದ್ರೆ ಏನಂತ ಸುಮ್ಮನೆ ಬೇಡ ತಗ ಹೋಲಿ.
ಈಗ ನಾನೇನ್ ಮಾಡ್ಲಿ?
ಏನ್ ಮಾಡ್ಲಿ ಅಂದ್ರೆ ನಾನು ಏನ್ ಮಾಡ್ಲವ? ಸುಮ್ಮನೆ.
ಹಾ ಅಪ್ಪ, ಅಮ್ಮ ಒಪ್ತಿದ್ರೇನಂತೆ, ಪಕ್ಕದ ಮನೆ ಗೀತಾ ಆಂಟಿ ಕರ್ಕೊಳ್ಳಿ.
ಹಾ ಓ ಹಾ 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 ಅಲ್ವಾ, ಒಳ್ಳೆ ಐಡಿಯಾನೇ ಕೊಟ್ಟಿದೀಯ ಮಗ. ನಿನಗಿರು ಬುದ್ಧಿ ನಿಮ್ಮ ಅಮ್ಮಗಿಲ್ವಲ್ಲವ. ನಡಿ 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 ಹೋಗ್ ನಡಿ. ಅಯ್ಯೋ ದಡ್ಡಿ, ಕೊಡಿಲಿ ಇದು ಫಸ್ಟ್ ಕೊಡು. ನಾವೇನೋ ತಮಾಷೆಗಂದ್ರೆ ನಿಮ್ಮಮ್ಮ ಅದನ್ನೇ ಸೀರಿಯಸ್ ಮಾಡ್ಕೊಂಡಾಳೆ ಅಲ್ವಾ ಮಗ? ನಮ್ಗೆ ಯಾಕೆ, ನಮ್ಗೆ ಯಾವ ಗೀತನೂ ಬೇಡ, ಯಾವ ವಾತನೂ ಬೇಡ.
ಹಾ ಅದೇ ನನಗ್ ಗೊತ್ತಿಲ್ಲ, ನಂಗ್ ನಂಗ್ ತಮ್ಮ ಬೇಕು ಅಷ್ಟೇ.
ಓ, ಏನ್ ಮಾಡುದು?
ಹ್ಮ್ ಅದೆಲ್ಲ ನನಗ್ ಗೊತ್ತಿಲ್ಲ, ನಂಗ್ ನನ್ ತಮ್ಮ ಬೇಕಷ್ಟೇ.
ಅಯ್ಯೋ ಸುಮ್ನಿರ್ ಮಗ. ಲೇ ಇವಳೆ, ಅದೇನೋ ಮಗ ಅಷ್ಟೊಂದ ಅಳ್ತಾ ಇದೆ, ಅದೇನು ಒಪ್ಕೋಬಾರ್ದಾ? ಏ ನೀನುವೇ ಸರಿ ಬಿಡು.
ಸರಿ ಸರಿ
ಹಾ ಹ್ಮ್
ಸರಿ ಸರಿ, ಸಂಜೆ ಅಷ್ಟರಲ್ಲಿ ನಂಗ್ ನನ್ ತಮ್ಮ ಬೇಕಷ್ಟೇ.
No, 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 no.
ನೀವೀಗ ಜಗಳ ಆಡ್ತೀರೋ, ನಂಗ್ ನನ್ ತಮ್ಮಂಗ್ ಕೊಡ್ತೀರೋ?
ನೀನ್ ನಿಂತ್ಕೊಳ್ಳಿ, ತಮ್ಮ ಬೇಕು ಅಂದ್ರೆ ಎಲ್ಲಿಂದ ತಂದ್ಕೊಡುದು? ಸ್ವಲ್ಪ ಕಾಯ್ಬೇಕು ನೀನು ಅಷ್ಟೇ.
ಹಾ, ನನಗವೆಲ್ಲ ಗೊತ್ತಿಲ್ಲ, ಬೇಕು ಅಂದ್ರೆ ಬೇಕು ಅಷ್ಟೇ.
ಬೇಕು ಅಂದ್ರೆ ಏನ್ ಮಾಡುದೀಗ? ಸ್ವಲ್ಪ ಕಾಯಿ, ಸ್ವಲ್ಪ ಅರ್ಜೆಂಟ್ ಮಾಡ್ಬೇಡ. ನಿಂತ್ಕೊಂಡ್ರೆ ನಿನ್ ತಮ್ಮ ಬೇಕು ಅಂದ್ರೆ ಎಲ್ಲಿಂದ ತಂದ್ಕೊಡ್ಲಿ? ಸ್ವಲ್ಪ ಕಾಯ್ಬೇಕು ನೀನು.
ಹಾಗಾದ್ರೆ ಒಂದ್ ಕೆಲ್ಸ ಮಾಡಪ್ಪ.
ಏನು?
ಅಪ್ಪ, ನಿಂಗೆ ತುಂಬಾ ಜನ ಫ್ರೆಂಡ್ಸ್ ಅವ್ರಲ್ಲ, ಮನೆಗೆ ಕರ್ಸ್ಕೊಳ್ಳಿ, ಅವ್ರನ್ನ ಮನೆಗ್ ಕರ್ಸ್ಕೊಳ್ಳಿ, ಹೆಲ್ಪ್ ತಕೊಳ್ಳಿ, ನನಗೂ ಬೇಗ ತಮ್ಮ ಬರ್ತಾನೆ.
ಹಾ ಹಾ ಯಾಕೆ?
ಹೆಂಗೆ ನನ್ನ ಐಡಿಯಾ?
ಏನಂದ್ರೆ ಬೋಂಡ ತಿನ್ರಿ.
ಹಾ, ಅದ್ ಇಟ್ಬಿಟ್ಟು ಹೋಗಿ. ಹಾ, ನನ್ ಗಂಡ ಎಷ್ಟ್ ಚೆನ್ನಾಗ್ ಮಾಡಿದ್ದಾರೆ ಬೋಂಡನ. ಅದೇನಕ್ ಮಾಡ್ತಾರೆ ನೋಡ್ಲೇಬೇಕು. ರೀ, ನಿಮ್ ಕಾಲಿ ಬೇಕಾದ್ರೆ ಬಿದ್ಬಿಡ್ತೀನಿ, ಇವತ್ತಿಂದ ಅಡ್ಗೆ ಮಾಡಕ್ ಹೋಗ್ಬೇಡ್ರಿ.
ವಾ
ಆ ತಲೆ ಮೇಲ್ ತಲೆ ಬೀಳ್ಲಿ, ನಾನೇ ಮಾಡ್ತೀನಿ. ನಡೀರಿ, ಊಟ ಕೂತ್ಕೊಳ್ಳಿ.
ಆಯ್ತು ಗೋವಾ. ಹಬ್ಬ ಅಲ್ಲ, ಇವತ್ ಮಾಡಿದ ಐಡಿಯಾ ನಾನು ಯಾವತ್ತೋ ಮಾಡಿದ್ರೆ ಅಡ್ಗೆ ಮನೆ ಕೆಲಸ ಮಾಡೋದು ತಪ್ಪಿತ್ತಲ್ಲ ನನ್ಗೆ. ಹಬ್ಬ ಸದ್ಯ ನನ್ನ ತಲೆಗೆ ಇವಾಗಾರು ಬುದ್ಧಿ ಒಳಿತಲ್ಲ. ಹಾ ತಗೋಬರ ಜಲ್ದಿ, ಅದೇನ್ ಮಾಡ್ತಿ ತಗೊಂಡ್ ಬಾ. ಹಬ್ಬ
ರೀ, ಇವತ್ತು ರಾಮನವಮಿ ಇತ್ತಲ್ವಾ, ಕೋಸಂಬರಿ ಮಾಡಿದೀನಿ, ತಗೊಳ್ತೀನಿ.
ವಾ ಹಾ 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 ಹೌದಾ?
ರೀ, ನಿಮ್ಗೊಂದ್ ವಿಷಯ ಹೇಳೋದ್ನೇ ಮರ್ತ್ಬಿಟ್ಟೆ ಕಣ್ರಿ.
ಹಾ ಅಯ್ಯೋ ನನ್ ಬಂಗಾರ, ಅದೇನು ಅಂತ ಹೇಳ್ಬಾರ್ದಾ?
ರಾತ್ರಿ ನನ್ ಕನ್ಸಲ್ಲಿ ಸುಂದರವಾದ ಗಂಡ್ಸು ಕನ್ಸಿ ಬಂದ್ಬಿಟ್ಟಿದ್ದ ಕಣ್ರಿ.
ಕನ್ಸಲ್ಲಿ ಒಬ್ಬನೇ ಬೈದ ಅಲ್ವಾ?
ಹ್ಮ್, ಹೌದು, ನಿಮ್ಗೆ ಹೆಂಗ್ ಗೊತ್ತು?
ಹೆಂಗೆ ಅಂದ್ರೆ ಅವನ ಹೆಂಡತಿ ನನ್ ಕನ್ಸಲ್ಲಿ ಬಂದಿದ್ಲು.
ಹಾ.